ಸ್ನೇಹಿತರೆ, ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂಗೆ ಇಲ್ಲೊಂದು low cost no cost TLM ಮಾಡಿದ್ದೀನಿ. ಇದನ್ನು ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ನಿಖಿಲ್ ಕೆ ಓದ್ತಾನ, ಹೇಳಪ್ಪಿ.
ನೀರಿನ ಮೂಲಗಳು, source of water, water resource.
ಮೊದಲನೇದು ಯಾವುದು? ವಾಟರ್ ರಿಸೋರ್ಸ್, ನೀರಿನ ಮೂಲ ಫಸ್ಟ್ನೇದು.
ಮಳೆ, ರೇನ್. ನದಿ, ರಿವರ್. ಬಾವಿ, ವೆಲ್. ಕೊಳ, ಪಾಂಡ್. ಹಿಮ, ಸ್ನೋ. ಕೊಳವೆ ಬಾವಿ, ಬೋರ್ವೆಲ್. ಜಲಪಾತ, ಫಾಲ್ಸ್. ಕೊಳವೆ ಬಾವಿ.
ಅದಕ್ಕೆ ಇನ್ನೊಂದು ಹೆಸರು?
Hand pump. Save water, save life.
ಇದು ಒಂದು ನೀರಿನ ಮೂಲಗಳಿಗೆ ಸಂಬಂಧಪಟ್ಟಂಥ TLM ಸ್ನೇಹಿತರೆ. ಧನ್ಯವಾದಗಳು.